ಕಾಮಿಡಿ ಅನ್ನೋದಿದೆ ಗೊತ್ತಾ, ಭಾಳ ಸೀರಿಯಸ್ ಜಾಬ್ ಅದು. ಅದು ತಮಾಷೆ ಅಂತ ಹೌದು ನಿಜ, ಒಂದು ಚೂರು ಭಾಳ ಎಡ್ಜ್ ಅದು ಹಾಸ್ಯ, ಒಂದು ಚೂರು ಒಂದು ಸೆಕೆಂಡ್ ಈ ಕಡೆ ಈ ಕಡೆ ಹೊಡೆದ್ರೆ ಅದು ಹಾಸ್ಯಾಸ್ಪದವಾಗೋಗುತ್ತೆ, ಭಾಳ ಡೇಂಜರ್ ಅದು. ಸೊ ಅದನ್ನು ಕರೆಕ್ಟಾಗಿ ಅದನ್ನು ಒಂದೇ ನೂಲಿನಲ್ಲಿ ಮಾಡುವಂಥದ್ದು ಇದೆ ಗೊತ್ತಾ, ಅದು ಭಾಳ ನುರಿತ ಎಕ್ಸ್ಪೀರಿಯನ್ಸ್ಡ್ ಟೆಕ್ನಿಷಿಯನ್ಸ್ಗೆ ಮಾತ್ರ ಅದು ಸಾಧ್ಯ. ಆ ನಿಟ್ಟಿನಲ್ಲಿ ದೇವದಾಸ್ ಕಾಪಿಕಾಡ್ ಅವರಿಗೆ ನನ್ನ ಕಡೆಯಿಂದ ಅವ್ರಿಗೊಂದು ಅಭಿನಂದನೆಗಳನ್ನ ತಿಳಿಸ್ಬಿಡಿ. ಈ ಭಾಷೆ ಇದೆ ನೋಡ್ರಿ, ಎಷ್ಟು ಚೆಂದ ಇದೆ ಅಂತಂದರೆ ಕೇಳಲಿಕ್ಕೆ ಭಾಳ ಒಂಥರ ಮೃದುವಾದ ಕನ್ನಡ, ಅಲ್ಲಿ ಆ ಟ್ಯೂನ್ ಇದೆ. ನನಗೆ ಅವಾಗವಾಗ ನನಗೆ ಅದನ್ನು ಕೇಳಬೇಕು ಅಂತ ಅನ್ನುವಂಥದ್ದು. ಈ ನಾಡಿನ ವಿಶೇಷತೆಯೇ ಅದು, ಈ ನಾಡಿನ ಸ್ಪೆಷಾಲಿಟಿನೇ ಅದು. ಯಾವ ಒಂದು ನೂರು ಕಿಲೋಮೀಟ್ರ್ ನೀವು ದಾಟ್ಕೊಂಡು ಮುಂದಕ್ಕೆ ಹೋದರೆ ಅಲ್ಲಿ ಊಟ ಚೇಂಜ್ ಆಗುತ್ತೆ, ಕನ್ನಡದ ಸ್ಲ್ಯಾಂಗ್ ಚೇಂಜ್ ಆಗುತ್ತೆ ಪ್ರತಿ ಹಂಡ್ರೆಡ್ ಕಿಲೋಮೀಟ್ರ್ಸ್. ನೀವು ನೀವು ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಇಲ್ಲಿಂದನೇ ರೇಡಿಯಸ್ನ ನೋಡಿ, ಈ ಕಡೆ ನೀವು ಹೊರಡ್ತಾ ಇದ್ದರೆ ಇಲ್ಲಿಂದ ಮಳವಳ್ಳಿಗೆ ಚೇಂಜ್ ಆಗೋಗುತ್ತೆ ಒಂದು ಕನ್ನಡ. ಅಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಹೋದರೆ ಕೊಳ್ಳೇಗಾಲದಲ್ಲಿ ಅಲ್ಲೇ ಒಂಥರದ್ದು ಚಂದವಾದ ಕನ್ನಡ. ಆ ಕಡೆ ನೀವು ಕೂರ್ಗಿಗೆ ಬರ್ತೀರಾ ಅಲ್ಲೊಂಥರ, ರಾಯಚೂರಿಗೆ ಹೋಗ್ತೀರಾ, ಹುಬ್ಳಿಗೆ ಹೋಗ್ತೀರಾ, ಹುಬ್ಳಿ ಧಾರವಾಡಕ್ಕೂ ಒಂದು ಚಿಕ್ಕ ವ್ಯತ್ಯಾಸ ಇದೆ ಕನ್ನಡದಲ್ಲಿ. ಸೊ ಈ ನಿಟ್ಟಿನಲ್ಲಿ ಮಂಗಳೂರಿನ ಕನ್ನಡವನ್ನು ಬಳಸಿ ಇಡೀ ಸಿನಿಮಾವನ್ನು ಒಂದು ಪ್ರಾಂತ್ಯಕ್ಕೆ ಸೌಂಡಿನ ಮುಖಾಂತರ ತೊಗೊಂಡು ಹೋಗುವಂಥದ್ದು ಇದೆ ಗೊತ್ತಾ, ಅದು ಈ ತಂಡಕ್ಕೆ ಇರುವಂಥ ಒಂದು ಶಕ್ತಿ. ಇನ್ನೊಂದು ಇನ್ನೊಂದು ವಿಚಾರ ಹೇಳ್ತೀನಿ, ನನಗೆ ಆ ನನಗೆ ಪರ್ಸ್ನಲಿ ಆ ಸ್ಲ್ಯಾಂಗ್ ತುಂಬ ಇಷ್ಟ ರೀ, ಭಾಳ ಭಾಳ ಇಷ್ಟ ನನಗೆ. ಈ ಈ ಇದರಲ್ಲಿ ನನಗೊಂದು ಅವಕಾಶ ಸಿಕ್ತು, ಅದೇ ಸ್ಲ್ಯಾಂಗಲ್ಲಿ ಮಾತಾಡುವಂಥದ್ದು. ಇದನ್ನು ಕಳಿಸಿದ್ರು ನನಗೆ, ಅದು ವೀಡಿಯೋ ಕಳಿಸಿದ್ರು. ಅದಾದಮೇಲೆ ಇವರು ಮಾತಾಡ್ಬಿಟ್ಟು ಕಳಿಸಿದ್ದಾರೆ, ಏನೋ ಅದು ಸ್ಲ್ಯಾಂಗಿನ ಒಟ್ಟಿಗೆ ಇವರು ಮಾತಾಡಿ ಕಳಿಸಿದ್ದಾರೆ. ನಾನು ಏನೂ ಮಾಡಿಲ್ಲ ಸರ್, ಯಾಕಂತಂದರೆ ಒಂದು ಸ್ಲ್ಯಾಂಗನ್ನು ಕಲಿಬೇಕು ಅಂತಂದರೆ ಭಾಳ ಕಷ್ಟ ಅದು. ಇಷ್ಟ ಆಗುತ್ತೆ ಕರೆಕ್ಟ್ ನಮಗೆ, ಬಟ್ ಅದನ್ನು ಟ್ರೈ ಮಾಡಬೇಕು ಅಂತ ಹೋದಾಗ ಮತ್ತೆ ಅಗೇನ್ ಹಾಸ್ಯ ಮತ್ತು ಇನ್ನೇನೋ ಆಗಬಾರ್ದು, ಅದು ತುಂಬ ಎಡ್ಜದು. ಇವ್ರು ಮಾಡಿ ಕಳಿಸಿದ್ದಾರೆ ಸರ್, ನಿಜ ಹೇಳ್ತೀನಿ, ಅದನ್ನು ಒಂದು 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 ಐವತ್ತು ಸಲ ಕೇಳಿದ್ದೀನಿ ಸರ್ ನಾನು. ಒಂದು ಐವತ್ತು ಸಲ ಕೇಳಿ ನನ್ನ ಡಬ್ಬಿಂಗ್ ಟೈಮಲ್ಲೂ ಕೂಡ ಇವ್ರದ್ದೊಂದು ಲೈನು ನಾನು ಒಂದು ಲೈನ್ ಹೇಳೋದು, ಇವ್ರದ್ದೊಂದು ಲೈನು ನಾನು ಒಂದು ಲೈನ್ ಹೇಳೋದು. ಸೊ ಈ ಥರ ಮಾಡಿ ನನಗೇನೆ ಖುಷಿ. ಈ ಥರದ್ದೇನೋ ಟ್ರೈ ಮಾಡಬೇಕು ಅಂತ ಇರೋ ಅಂಥವ್ನು ನಾನು. ಮುಂದಿನ ದಿವಸಗಳಲ್ಲಿ ಫುಲ್ ಫ್ಲೆಡ್ಜ್ ಇದೇ ಥರದ ಮಂಗಳೂರಿನ ಒಂದು ಸ್ಲ್ಯಾಂಗಿನ ಕನ್ನಡದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ನನಗೆ ನಿಜವಾಗ್ಲೂ ಭಾಳ ದಿವಸದಿಂದನೂ ಇದೆ. ಇದು ಇದನ್ನು ನೋಡಿದಾಗ ನನ್ನ ಮೊದಲನೇ ಹೆಜ್ಜೆ ಅಂತ, ಯಾಕಂದರೆ ಅಷ್ಟು ಎಕ್ಸೈಟಿಂಗ್ ಆಗಿಯೇ ಇದನ್ನು ಕೈಗೆತ್ಕೊಂಡಿರಿ ನಾನು. ನೀವು ಕಳಿಸಿದ್ದಂಥದ್ದು ಅವ್ರು ಕಳಿಸಿದ್ದಾರೆ, ಎಷ್ಟು ಚಂದ ಮಾತಾಡಿ ಕಳಿಸಿದ್ದಾರೆ ಅಂದರೆ ಅದರಲ್ಲಿ ಐದು ಪರ್ಸೆಂಟು ನಾನು ರೀಚ್ ಮಾಡೋಕ್ಕಾಗಿಲ್ಲ ಸರ್, ನನಗೆ ಚೆನ್ನಾಗಿ ಗೊತ್ತು. ಇವತ್ತು ಸರ್ ಅಲ್ಲಿದ್ದಾರೆ, ಮಂಗಳೂರಿನಲ್ಲಿದ್ದಾರೆ. ಸೊ ಅವರಿಗೆ ಆಲ್ the best ಹೇಳ್ತಾ ಒಂದು ಪರಿಪೂರ್ಣವಾದಂಥ ನಿಷ್ಠೆಯಿಂದ ಕೆಲಸ ಮಾಡಿದಂಥ ಒಂದು ತಂಡ. ಖಂಡಿತವಾಗ್ಲೂ ಎದೆಗೆ ಮುಟ್ಟುವಂಥ ಒಂದು ಕೆಲಸ ಮಾಡಿದ್ದಾರೆ, ಕಥೆ ಬರೆದಿದ್ದಾರೆ. ಮತ್ತು ತುಂಬ ಚಂದ ಭಾಳ ನೋಡಿ, ಈ ಫ್ರೇಮ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಫ್ರೆಶ್ ಆಗಿದೆ, ಎಷ್ಟು ಫ್ರೆಶ್ ಮುಖಗಳು ನಮಗೆಲ್ಲನೂ ಅಂತ. ಅಷ್ಟೇ ಅದ್ಭುತವಾದಂಥ ಕಲಾವಿದರುಗಳು. ಇನ್ನೇನು ಮೂವತ್ತ ಮಾರ್ಚ್ ಫಸ್ಟ್ ಈ ಸಿನಿಮಾದ ರಿಲೀಸನ್ನು ಪ್ಲ್ಯಾನ್ ಮಾಡ್ತಾ ಇದೆ ಈ ತಂಡ. ಹೊಸಬರಿಗೆ ಖಂಡಿತವಾಗಲೂ ಇತ್ತೀಚಿನ ದಿವಸಗಳಲ್ಲಿ ಕನ್ನಡದ ಜನತೆ, ಕನ್ನಡ ಅಭಿಮಾನಿಗಳು, ಸಿನಿಮಾ ಅಭಿಮಾನಿಗಳು ಹೆಂಗೆ ಬೆನ್ನು ತಟ್ತಾ ಇದ್ದಾರೆ ಅಂತನ್ನುವಂಥದ್ದು ನಮಗೆ ಚೆನ್ನಾಗಿ ಗೊತ್ತು. ಆ ಸಾಲಿಗೆ, ಆ ಯಶಸ್ವಿ ಸಾಲಿಗೆ ಈ ಸಿನಿಮಾ ಸೇರಲಿ ಅಂತನ್ನುವಂಥದ್ದು ನನ್ನ ಆಶಯ. Once again all the best to the entire team of Purushothamana Prasanga. ಒಳ್ಳೇದಾಗಲಿ, ಒಳ್ಳೇದಾಗಲಿ. God bless. Thank you. <laughs> ಇದೆ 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 ಇದೆ, ಇನ್ನೂ ಹೋಗಿಲ್ಲ. ಒಂದು ಒಳ್ಳೆ ಅವಕಾಶ. ನಂಗೆ ನಿಜ ನಾನು ಭಾಳ ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ಈ ಥರದ್ದೊಂದು ಟ್ರೈ ಮಾಡಬೇಕಲ್ಲ, ಈ ಭಾಷೆಯಲ್ಲಿ ಒಂದು ಟ್ರೈ ಮಾಡಬೇಕಲ್ಲ ಅಂತ ಅನ್ನುವಂಥದ್ದು. ನನಗೆ ಇಲ್ಲಿ ಸಿಕ್ಕಂಥದ್ದು ಫಸ್ಟ್ ಅವಕಾಶ ರೀ ಇದು, ಆ ಭಾಷೆಯಲ್ಲಿ ಸಿನಿಮಾದ ಒಟ್ಟಿಗೆ ನನ್ನನ್ನು ನಾನು ತೊಡಗಿಸ್ಕೊಳ್ಳಿಕ್ಕೆ. ಸೊ ಹೀಗಾಗಿ ಒಂದು ತುಂಬ ಫ್ರೆಶ್ನೆಸ್, ನಾನೇ ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾ ನೋಡಲಿ. ಒಳ್ಳೇದಾಗಲಿ Arjun sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.